ಗೈಸ್, ನಾವು ಹಳ್ಳದ ಹತ್ರ ಹೋಗ್ತಾ ಇದ್ದೇವೆ ನೋಡ.
ನದಿ ಹತ್ರ ನದಿ ಹತ್ರ
ಹಾ ಹಾ ನದಿ ಹತ್ರ ಹೋಗ್ತಾ ಇದ್ದೇವೆ. ಕೆದಿಲದ ನದಿ ಯಾವ ತರ ಇದೆ ಅಂತ ನೀವು ನೋಡಿ, ನಾನು ಕೂಡ ನೋಡ್ತೀನಿ ಗೈಸ್.
ಕೆದಿಲದ ನದಿ ಕೆದಿಲದ ನದಿ.
ಇಲ್ಲ
ಹಾ ಹಾ ಬಂದವಿ ಈಗ.
ಹಾ ಎಂತ ನಾನು ಕೂಡ ಫಸ್ಟ್ ಹೋಗ್ತಾ ಇರುದು ಅಂದ್ಕೊಳ್ತೀನಿ, ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಹಾಗೆ ಹೋಗ್ತಾ ಇದ್ದೀವಿ. ಇದೆಲ್ಲಿ ಲೋಕಲ್ ಅಲ್ಲಿ ಇನ್ನು ಹೆಲ್ಮೆಟ್ ಇಡ್ಲಿಲ್ಲ ಹಾಗೆ ಹೇಗೆ ಅಂತ ಹೇಳ್ಬೇಡಿ. ಇದು ನಮ್ಮ ಮನೆ ಹತ್ರ ಇರುವಂತದ್ದು ಆಯ್ತಾ. ಇಲ್ಲಿ ದಾರಿ ನೋಡ್ತಾ ಇರ್ಬೋದು. ನೋಡಿ ಕಾಡೆಂದು ಬ್ರೋ ಆ ಲೆಕ್ಕ ಎಂಕಲೆ
ಅಂದಪ್ಪ.
ಉಂಬುರು ಉಂಬುರು ಇದೆ ಅಂತ ಗೈಸ್, ನಂಗೆ ಭಯ ಆಗ್ತುಂಟು.
ನಾವು ಉಂಟುಲಗಿ ಉಂಟುಲಗಿ ಹ್ಮ್ ಉಂಟುಲಗಿ
ಅನೆ ಗಡ್ಡಿ. ಹಾ ಹ್ಮ್ ಹಾ
ಅವು ಅಂಚಿಡು ಕುಮಾರ ಅಂಚಿಡು ಕುಮಾರ ಪರ್ವತ.
ಹ್ಮ್ ಗೈಸ್, ನಾವು ಕಾಡಿನ ಮಧ್ಯದಲ್ಲಿದ್ದೇವೆ. ಹೇಗಿದೆ ಅಂತ ನೋಡ್ತಾ ಇದ್ದೀವಲ್ವಾ, ರೋಡೆಲ್ಲ ಒಟ್ರಾಶಿ ಇದೆ.
ಎಸ್, ಪುಷ್ಪಗಿರಿ ವನ್ಯಧಾಮ ಸುಸ್ವಾಗತ. ನೋಡಿ, ಇದು ಮಡಿಕೇರಿ. ಇನ್ನು ಸ್ವಲ್ಪ ದೂರ ಹೋದ್ರೆ ಮಡಿಕೇರಿ.
ಇಲ್ಲಿಂದ ಮಡಿಕೇರಿಗೆ ಹೋಗ್ಲಿಕ್ಕೆ ಆಗ್ತದೆ ಅಂತೆ. ಪುಷ್ಪಗಿರಿ ನಮ್ಮ ಎಂತ ಅಕ್ಕನ ಮನೆ ಇದೆ ಅಲ್ಲ ಶಾಂತವಿ, ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ ಅಂತೆ.
ಕುಮಾರಲಿಂಗ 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 ದೇವಸ್ಥಾನದ ಹತ್ರ ಸೇತು.
ಇಲ್ಲಿಂದ ನಡ್ಕೊಂಡು ಹಾ ಇಲ್ಲಿಗೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ರಂತೆ ಕುಮಾರಲಿಂಗೇಶ್ವರ ದೇವಸ್ಥಾನಕ್ಕೆ. ಯಾರಿಗಾದ್ರೂ ಗೊತ್ತಿರ್ಬೋದು ನೋಡಿ.
ಟ್ಯಾನ್ ಟಡಾಯ್, ಟ್ಯಾನ್ ಟಡಾಯ್, ಟ್ಯಾನ್ ಟಡಾಯ್.
ಎಂತ ಉಂಬುರ ಉಂಬುರ ಹಾಲಲ್ಲಿ ಅಷ್ಟು ಬೇಗ.
ಹ್ಮ್ ಜಿಗಣೆ ಜಿಗಣೆ.
ನೋಡಿ ಗೈಸ್, ಇದನ್ನ ನೋಡುವಾಗ ನನಗೆ ಭಯ ಆಗ್ತದೆ. ನನ್ನ ಕಾಲಲ್ಲಿ ಇಲ್ಲಲ್ಲ
ನಿನ್ನ ಕಾಲಲ್ಲಿ ಯಾರು ಇರುವುದಿಲ್ಲ ಅಂತ ಸರಿ ನೋಡು ಕಣ್ಣು ಬಿಟ್ಟು.
ಗೈಸ್, ನನ್ನ ಕಾಲಲ್ಲಿ ಬೋ ನಂಗೆ ಭಯ ಆಗ್ತಾ ಉಂಟು.
ನೋಡಿ ಗೈಸ್, ಇಲ್ಲಿ ನದಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Wow, so beautiful. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ.
ಮೆಟ್ಲು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಉಂಬುರು ಇರ್ಲಿಕ್ಕಿಲ್ಲಲ್ಲ? ಹ್ಮ್
ಉಂಬುರು ಇರ್ತದೆ, ಮತ್ತೆ ಉಂಬುರು ಇರೋದೆ ಕಾಡೊಳಗೆ ಬಂದದಲ್ಲ ನಾವು. ನೋಡಿ ಮಾರಿಗುಂಡಿ ಕಾಡು. ಇಬ್ರು ಹೋಗ್ತಾ ಇದೀವಿ, ರಜೆಯಲ್ಲಿದ್ವಿ ಅಲ್ಲ, ಅದಕ್ಕೆ ಬಂದಿದ್ವಿ ಈ ಕಡೆ. ಇವಳು ಬೇರೆ ತುಂಬ ಒತ್ತಾಯ ಮಾಡ್ತಾ ಇದ್ಲು, ಹೋಗುವ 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 ಅಂತ. ಅದಕ್ಕೆ ಹೋಗ್ತಾ ಇದ್ದೇವೆ. ತುಂಬ ಭಯಾನಕವಾದ ಕಾಡಿದು.
ವಾವ್,
ಇಬ್ಬರೇ ಹೋಗ್ತಾ ಇದ್ದೀವಿ ನಾವು.
ಅಲ್ಲಿ ನೋಡಿ.
ಮಳೆ ಏನೋ ಸ್ವಲ್ಪ ಕಮ್ಮಿ ಇದೆ. ಮುಂಚೆಲ್ಲ ಇಷ್ಟೆಲ್ಲ ಈಗೆಲ್ಲ ಇರಲಿಲ್ಲ ರೋಡು, ಇವಾಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡ್ಗಳೆಲ್ಲ. ಇಲ್ಲಿ ನೋಡಿ, ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಗೈಸ್,
ಇದೆಂತ ಕಾಯಿ? ಹಾ, ಎಂತ ಕಾಯಿ ಇದು?
ಗೊತ್ತಿಲ್ಲ,
ಜಾರಿಗೆ. Wow, super beautiful.
ಸ್ವಲ್ಪ ದೂರ ಹೋಗಿ ರಿಟರ್ನ್ ಹೋಗುವ ಅಂತ ಇದ್ದೇವೆ. ಅಂದರೆ ಮಳೆ ಬಂದರೆ ಕಷ್ಟ ಅಲ್ವಾ.
ಅಲ್ಲೆಲ್ಲ ನೋಡಿ ಚಂದ ಚಂದಾಗುಂಟು ಮಾರ್ರೆ, ರೌಂಡ್ ರೌಂಡ್ ಇದೆಲ್ಲ ಎಲ್ಲ.
ಜಿಗಣೆಗೆ ಎದುರು ಹೇಳು ನೋಡಿ ಅಂತ.
ಮನೆಗೆ ಹೋಯಿ. ಇವಾಗ ನಾವು ಇಲ್ಲಿ ನದಿ ಹತ್ರ ಬಂದು ಇವಾಗ ರಿಟರ್ನ್ ಹೋಗ್ತಾ ಇದ್ದೇವೆ. ಇಲ್ಲಿ ಉಂಬುರು ತುಂಬಾ ಇದೆ ಆಯ್ತಾ. ನನಗೆ ಹಾ ಜಿಗಣೆ ಜಿಗಣೆ ತುಂಬಾ ಇದೆ ಆಯ್ತಾ. ನಂಗೆ ತುಂಬಾ ಭಯ ಆಗ್ತಾ ಉಂಟು. ಹಾಗೆ ಇವಾಗ ಅರ್ಧವರೆಗೆ ಬಂದು ಇವಾಗ ಹೋಗ್ತಾ ಇದ್ದೇವೆ. ಯಾಕಂದ್ರೆ ಸ್ವಲ್ಪ ನಿಧಾನ ಹೋದ್ರೆ ಸಹ ಕಾಲಿಗೆ ಹಾರ್ತದೆ ಮಾರ್ರೆ. ಇವಾಗ ನಾನು ಬೊಬ್ಬೆ ಹಾಕಿದ್ದು ನೋಡಿರ್ಬೋದು. ಅವರಿಗೆ ಭಯನೇ ಇಲ್ಲ, ನನಗೆ ಭಯ ಆಗ್ತದೆ. ನಮ್ಮ ಅಕ್ಕನ ಮನೆಗೆ ಹೋಗುವಾಗ ಸಹ ಹಾಗೆ ಅವರ ತೋಟದಲ್ಲೆಲ್ಲ ಕಾಲಿಗೆ ಹೇಗೆ ಹಾರ್ತದೆ ಅಂತ ಗೊತ್ತಿಲ್ಲ ಮಾರ್ರೆ ಜಿಗಣೆ. ಬರುವಾಗನೇ ಹೇಳಿದ್ರು ಅಲ್ಲಿ ತುಂಬಾ ಇದೆ ಜಿಗಣೆ ಅಂತ. ನಾನು ಅಲ್ಲಿ ನೆಗಡುದು ನೋಡಿ, ಅವರು ಅವರ ಬಗ್ಗೆ ಬಗ್ಗೆ ಕಾಲಲ್ಲೆಲ್ಲ ನೋಡ್ತಾ ಇದ್ದಾರೆ. ಹ್ಮ್ ಈಗ ಮನೆಯಲ್ಲಿ ಹೋಗಿ ನೋಡ್ಬೇಕು ಗೈಸ್ ಹೇಗೆಲ್ಲ ಬಂದಿದೆ ಅಂತ.
ಫ್ರೆಂಡ್ಸ್ ಹಾಂ ಪೊಯ್ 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 ಪೊಯ್
ಸ್ವಲ್ಪ ನಿತ್ರೆ ಸಹ ನಿಧಾನ ಹೋದ್ರೆ ಸಹ ಕಾಲಿಗೆಲ್ಲ ಹಾರ್ತದೆ. ಹಾಗೆ ಸ್ವಲ್ಪ ಸ್ಪೀಡ್ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ ಚೆನ್ನಾಗಿದೆ ಅಲ್ಲ. ಇಲ್ಲಿಂದ ಆಗಿ ಇದು ಕುಮಾರಲಿಂಗೇಶ್ವರ ಟೆಂಪಲ್ಗೆ ಹೋಗ್ಲಿಕ್ಕೆ ಆಗ್ತದೆ ಅಂತೆ ಶಾಂತಲ್ಲಿಗೆ. ಹಾಗೆ ಅಪ್ಪ ತುಂಬಾ ಖುಷಿಯಲ್ಲಿ ಬೆಳಿಗ್ಗೆನೆ ಹೊರಟಿದ್ದೆ. ಇವಾಗ ಒಂದು ಐದು ನಿಮಿಷ ಬಂದು ಒಮ್ಮೆ ಹೋಗುವ ಅಂತಾಗಿದೆ. ಅಷ್ಟು ಜಿಗಣೆ ಮಾರ್ರೆ.
ಸರಿ, ಚಿಕನಿಗೆ ಹೆದರ್ತಾಳೆ ಇವಳು.
ಮತ್ತೆ ನಿಮಗೆ ಭಯ ಅಲ್ವಾ?
ಎಂತ ಗೊತ್ತಲ್ಲ ನಾನು
ಯಾವ ರಕ್ತ ಇಷ್ಟು ಕುಡಿತದೆ ಮಾರ್ರೆ, ನನ್ನ ಹತ್ರ ರಕ್ತನೇ ಇಲ್ಲ.
ಎಪ್ಪತ್ತು ಕೆಜಿ ಇದ್ದಾಳೆ ರಕ್ತ ಇಲ್ಲ.
ಎಪ್ಪತ್ತು ಕೆಜಿ ಇಲ್ಲ, ಐವತ್ತು ಕೆಜಿ ಇರುದು. ಅಬ್ಬಾ, ಇವಾಗೊಮ್ಮೆ ಆಚೆ ಹೋದ ಮೇಲೆ ಕಾಲೆಲ್ಲ ಫುಲ್ ಚೆಕ್ ಮಾಡ್ಕೊಳ್ಬೇಕು. ಇಬ್ಬು ಕಾಡಂದ್ರೆ ಕಾಡೇ ಗೈಸ್, ಈ ಥರ ಎಲ್ಲ ಇಲ್ಲ ನಮ್ಮ ಆಚೆ ಎಲ್ಲ. ಫೈನಲಿ ನೀರ ಹತ್ರ ಬಂದ್ವಿ. ಬಾ ಖುಷಿ ಆಗ್ತಿದೆ. ಜಿಗಣೆ ಕಾಲಲ್ಲಿ ಉಂಟಾ ಅಂತ ನೋಡ್ತಾ ಇದ್ದಾರೆ. ಉಂಟಾ? ಅದು ಹಿಡ್ಕೊಂಡ್ರೆ ಉಂಟಲ್ಲ ಗೈಸ್, ಬಿಡೋದೇ ಇಲ್ಲ. ಹಾಗೆ ನಮ್ಮ ಕೆದಿಲದ ನದಿಯನ್ನು ನೋಡಿದ್ರಲ್ಲ ಗೈಸ್, ಗೊಂಡಾರಣ್ಯ ಕಾಡು ಮಾರೆ. ಅವತ್ತೆಲ್ಲ ಒಂದು ಮೂವತ್ತು ವರ್ಷದಿಂದ ಮುಂಚೆ ಎಲ್ಲ ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ರಂತೆ ಸೋಮವಾರಪೇಟೆ ಶಾಂತಳ್ಳಿಗೆಲ್ಲ. ನನ್ನ ಮಾವನೇ ಹೋಗಿದ್ದಾರೆ ಅಂತೆ ಕುಮಾರಲಿಂಗೇಶ್ವರ ಟೆಂಪಲಿಗೆಲ್ಲ ನಡ್ಕೊಂಡು ಹೋಗ್ತಿದ್ರಂತೆ. ನೋಡಿ ಅಲ್ಲಿ ಬೋರ್ಡ್ ಹಾಕಿದೆ ಬೇರೆ. ಹಾಗೆ ಇವಾಗ ಬೈಕ್ ಇದೆ, ಇಲ್ಲಿದೆ. ಇವಾಗ ಹೊರಡಬೇಕು. ನನಗೆ ಸಾಕಾಯ್ತು ನಾನು. ಇಲ್ಲಿ ಒಂದು ಶೆಡ್ ಉಂಟು ನೋಡಿ, ಮಳೆ ಎಲ್ಲ ಜಾಸ್ತಿ ಬಂದ್ರೆ ನೆನಿಬೋದು.
ಕತ್ತಿ ಕತ್ತಿ
ನೋಡಿ ಗೈಸ್, ನನ್ನ ಕಾಲಲ್ಲಿ ಜಿಗಣೆ.
ಓಕೆ ಗೈಸ್, ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡೋದಾದ್ರು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಗೈಸ್ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.